ಒರಿಜಿನಲ್ ಬೇಕು ನಮ್ಗೆ.
ಈ ಸರ್ಟಿಫಿಕೇಟ್ ಎಲ್ಲಿ ಹುಡ್ತಪ್ಪ? ಆಸ್ಪತ್ರೆಗೆ ಹುಡ್ತಾ ಅಥವಾ ಆಫೀಸ್ನಾಗ ಹುಡ್ತಾ?
ಅದು ಗೊತ್ತಿಲ್ಲ ಸರ್.
ಮತ್ ನೀನ್ ಹೆಂಗೆ ಹೇಳ್ದೆ ನೀನು?
ಸರಿ ಸರಿ, ನೀವು ಎಲ್ಲ ಕೇಳ್ಕೊಳ್ಳಿ, ನಮ್ಗೆ ಗೊತ್ತಿಲ್ಲ.
ವಿ ಕೊಡ್ತಾರ, ವಿ ಹೆಂಗ್ರಿ ಕೊಡ್ತಾನೆ ನನ್ನ? ಅವನಿಗೆ ಅಥಾರಿಟಿ ಐತಿ ವಿ ಕೊಡಕ್ಕೆ?
ಸರಿ.
ಆಫೀಸರ್ ಅವ್ರು ಇದು ಸಿಬ್ಬಂದಿನ?
ಅಲ್ಲ, ಆಫೀಸ್.
ಹಿಂಗ್ ತಪ್ಪು ಮಾಹಿತಿ ಎಲ್ಲ ಕೊಡಬಾರ್ದು.
ಇದನ್ನ ವಿ ಕೊಡ್ತಾನಲ್ರಿ, ಇದನ್ನ ವಿ ಹೆಂಗ್ ಕೊಡ್ತಾನ್ರಿ ಇದನ್ನ? ಇದು ನಮಗೆ ಒರಿಜಿನಲ್ ಬೇಕಷ್ಟೇ. ಇದು ಎಲ್ಲಿ ಹುಟ್ಟೈತಿ ಹೇಳ್ರಿ. ಅಮಾಯಕರು ಸುಮ್ಮನೆ ಓಡ್ಸಾಡ್ತಿರಲ್ರಿ. ಕರೆಕ್ಟ್ ಒಂದು ಆಫೀಸೇ ಕಳಿಸ್ಬೇಕು. ಸರ್, ನಿಮ್ ಕೆಲಸ ನೋಡ್ರಿ, ನಾನು ಇದನ್ನ ಮಾಡ್ತೀನಿ.
ಸರಿ, ಓಕೆ, ಬನ್ನಿ.
ನಿಮ್ ಕೆಲಸ ಮಾಡಿ.
ಬನ್ನಿ ಬಂಧುಗಳೇ, ಇವತ್ತು ತಾಲೂಕ್ ಪಂಚಾಯತ್ ಕಾರ್ಯಾಲಯ ಸಾಗರದಲ್ಲಿದ್ದೀವಿ. ಬನ್ನಿ ಸರ್, ನಿಮ್ಮ ಹೆಸರು, ನಿಮ್ಮ ಏನು ಹುದ್ದೆ ಸರ್ ಇಲ್ಲಿ?
ನಮ್ದು ಅಕ್ಷರದಾಸು ಅಂತ ಆ ಕಡೆ.
ಅಕ್ಷರದಾಸ ಅಲ್ಲ, ಏನೇ ಇರ್ಲಿ, ನೀವೊಂದು ಸರ್ಕಾರದ ಕೆಳಗಡೆ ಕೆಲಸ ಮಾಡ್ತಿದ್ದೀವಿ ಅಂದ್ರೆ ನಿಮ್ಗೊಂದು ID card ಇರುತ್ತಲ್ಲ ಸರ್? ಇರುತ್ತಾ ಇರಲ್ವಾ?
ID card ಇರುತ್ತೆ.
ಹಾಕೊಂಡಿಲ್ಲ ಸರ್. ಈಗ ಅವ್ರು ಯಾರೋ ಬಂದು ಹೇಳಿದ್ರು ನಮ್ಗೆ, ಅವರು ಯಾರೋ ಈಗಷ್ಟೇ ಒಂದು ವಿಡಿಯೋ ರೆಕಾರ್ಡ್ ಆಗಿರ್ತದೆ. ಈಗ ಅವ್ರು ಯಾರೋ ಬಂದು ಹೇಳಿದ್ರು, ನೀವು ಹೇಳ್ತೀರಿ ಸ್ಟಾಫ್ ಅಂತ. ಅವರು ಏನಿಲ್ಲ, ನಮ್ಗೆ ಹೆಂಗ್ ಗೊತ್ತಾಗುತ್ತೆ ಸ್ಟಾಫ್ ಯಾರು, ಸಾರ್ವಜನಿಕರು ಯಾರು, ಏನು ಗೊತ್ತಾಗಲ್ಲ ಅಲ್ವಾ?
ಅಲ್ಲ, ಇದ್ರ ಬಗ್ಗೆ ನಿಮ್ಗೆ ಮಾಹಿತಿ ಇಲ್ಲ ಅಂದ್ರೆ ಬೇರೆ ಕಡೆ ಹೋಗ್ತೀವಿ.
ಆಯ್ತಾ? ID card wear ಮಾಡಿ ಬರ್ರಿ. ಬರ್ರಿ ಬರ್ರಿ. ಪ್ರತಿದಿನ ಇಲ್ಲಿ ಬಂದಾಗೆಲ್ಲ ನೀವು ಅಬ್ಸರ್ವ್ ಮಾಡ್ತೀರಿ, ಯಾರು ID card wear ಮಾಡಿಲ್ಲ ಎಲ್ಲ ಫೋಟೋ ತಕೊಳ್ಳಿ, ನಮ್ಗೆ ಕಳಿಸ್ರಿ. ನಾವು ಉಳಿದ ಆಕ್ಷನ್ ನಾವು ತಗೊಳ್ತೀವಿ ಜಿಲ್ಲಾ ಕಮಿಟಿಯಿಂದ.
ಸಿಕ್ಕಿಲ್ಲ ಪಾಪ.
ಬರ್ರಿ. ಇವರು ಮೇಡಮ್ ಅವರೇ, ಇವರೆಲ್ಲ ಏನ್ ಕ್ಯಾಬಿನ್ ಎಲ್ಲ ಖಾಲಿ ಇದಾರ? ಎಲ್ಲಿ ಹಿಂದೆಡೆ ಅಲ್ಲಲ್ಲ? ಓಕೆ.
ಹಾ, ಅದೇ.
ಬರ್ರಿ ಬರ್ರಿ ಸರ್. ನೀವೆಲ್ಲ ಯಾರು ನೀವು? ಅಣ್ಣ, ನೀನ್ ಏನಣ್ಣ ಇಲ್ಲಿ?
ಅಟೆಂಡ್.
ಅಟೆಂಡ್ರು. ನಿಮ್ಗೇನು ID card ಏನಿಲ್ವಾ? ಹಾ, ಕೊಟ್ಟಿಲ್ಲ ಅಂದ್ರೆ ಯಾರು ಜವಾಬ್ದಾರಿ ತಗೊಳ್ಳೋಂಥದ್ದು? ಸಂಬಳ ಕೊಟ್ಟಿಲ್ಲ ಅಂದ್ರೆ ಯಾರು ಕೇಳ್ತಾರೆ? ನೀನೇ ಕೇಳ್ತೀಯಲ್ವಾ ನಿಂಗ್ ಬೇಕಂತ? ಯಾಕೆ ID card ತಗೊಂಡಿಲ್ಲ? ಈಗ ಸುಮ್ನೆ ಬರ್ತೆ ಕಚೇರಿ ಒಳಗಡೆ ಇಲ್ಲೊಂದು ಬುಕ್ ಇದೆ, ಎತ್ಕೊಂಡು ಹೋದ್ರೆ ಯಾರು ಕೊಡ್ತಾರೆ ಇದು? ಹಾ, ಯಾವ ಏಜೆನ್ಸಿ ನಿಮ್ದು?
ಏಜೆನ್ಸಿ ಅಖಿಲ.
ನಿಮ್ಗೆ ಗೊತ್ತಿಲ್ವಾ? ಅಖಿಲ ಅವ್ರ ಹತ್ರ ಹೇಳ್ಬಿಟ್ಟು ತಗೊಳ್ಳಿ, ID card wear ಮಾಡ್ಬೇಕು. ನೀವು ಸರ್?
ಹಾ, ಅಲ್ಲ, ಏನೇ ಆಗ್ಲಿ, ಏನೇ ಆದ್ರೂ ನಿಮ್ಗೆ ಒಂದು ID card ಕೊಟ್ಟಿರ್ತಾರ? ಯಾಕೆ ಹಾಕೊಂಡಿಲ್ಲ ಸರ್ ನೀವು?
ಒಂದು ಸ್ಟೇಜ್ ಕೊಟ್ಟಿರಲ್ಲ.
ಹಾಕೋಬೇಕು ತಾನೆ. ಪ್ರತಿ ಸಲ ಗಮನಕ್ಕೆ ತರ್ತೀವಿ. ನಿಮ್ಮ ಸರ್ಕಾರದ ಆದೇಶ ಇರುತ್ತೆ, ನಿಮ್ಗೆ ಆದೇಶನ ಧಿಕ್ಕರಿಸ್ಬಿಟ್ಟು ನೀವು ಕೆಲಸ ಮಾಡ್ತೀರಾ ಅಂದ್ರೆ ಇನ್ ಯಾವ ರೀತಿ ನೀವು ಸೇವೆ ಕೊಡ್ತೀರಾ ಜನರಿಗೆ? ಜನ ಸೇವೆಗೆ ಅಂತ ಇರುತ್ತಾನೆ ನೀವು ಸರ್ಕಾರಕ್ಕೆ ಬರೋದು. ಸರ್ಕಾರಿ ಕೆಲಸ ತಗೊಳ್ತೀರ ಜನ ಸೇವೆಗೆ. ಇಲ್ಲ ನೀವು ಪ್ರೈವೇಟ್ ಅಲ್ಲಿ ಏನಾದ್ರು ಕ್ಲಿನಿಕ್ ಶಾಪು ಏನಾದ್ರು ಒಂದು ವ್ಯವಹಾರ ಮಾಡ್ಕೊಂಡು ಇರ್ಬೋದಿತ್ತಲ್ವಾ? ಮತ್ತೆ ID card wear ಮಾಡಿ ಅದು. ಬರ್ರಿ ಅಣ್ಣ. ನೀವೇನು ಹೇಳ್ರಿ, ಏನ್ ಕೆಲ್ಸಕ್ಕೆ ಬಂದಿದ್ರ? ಸಾರ್ವಜನಿಕರು ಏನ್ ಕೆಲ್ಸಕ್ಕೆ ಬಂದಿದ್ರ?
ಬಿಲ್ ಇತ್ತು, ಹಂಗ ಬಂದಿದ್ದು.
ಅದೇ ಏನ್ ಬಿಲ್ ಇತ್ತು?
ಸಾರ್ವಜನಿಕ ಒಂದು ಇದು ಅಂಗನವಾಡಿ.
ಅಂಗನವಾಡಿ ಬಿಲ್ ಇತ್ತಾ? ಸಾರ್ವಜನಿಕರೇ ಅಂಗನವಾಡಿ ಬಿಲ್ ಬರುತ್ತಾ? ಹಾ,
ಕೆಲಸ ಮಾಡಿದ್ವಾ? ಕೆಲಸ ಮಾಡಿದ್ವಿ.
ಕಾಂಟ್ರಾಕ್ಟ್ ಮಾಡಿದ್ರಿ ನೀವು? ಏನ್ ಕಾಂಟ್ರಾಕ್ಟ್ ಮಾಡಿದ್ರಿ? ಏನದು?
ಅನುಬಂಧ 3, ಅನುಬಂಧ 2.
ಏನ್ ನಿರ್ಮಾಣ ಮಾಡಿದ್ರಿ? ಏನ್ ಕಾಮಗಾರಿ ಇದು? ಚಾವಡಿ ನಿರ್ಮಾಣ ಮಾಡಿದ್ರಾ? ಸರಿ, ಓಕೆ. ಮೇಡಮ್ ನೀವು ಕಂಪ್ಯೂಟರ್ ಆಪರೇಟರ್, ನೀವು ಯಾಕೆ ID card ಹಾಕಿಲ್ಲ ಮೇಡಮ್ ನೀವು? ಹಾ?
ಊರಿಂದ ಬಂದೆ.
ಅಲ್ಲ, ನೀವು ಊರಿಂದಾರು ಬರ್ಲಿ ಎಲ್ಲಿಂದಾರು ಬರ್ಲಿ ಹಾಕೋಬೇಕು ತಾನೆ? ಅದನ್ನ ಹಾಕೋಬೇಕು ನೀವು ಸರ್.
ಗ್ರಾಮ ಪಂಚಾಯತಿಯಿಂದ ನಿಯೋಜನೆ ಸರ್ ನನಗೆ ಕೊಟ್ಟಿದ್ದೇವೆ ID card.
ಹಾ. ಎಷ್ಟು ದಿನ ಆಯ್ತು ಕೊಟ್ಟು?
ಕೊಟ್ಟಿದ್ದೇವೆ 2-3 ದಿವಸ.
2-3 ದಿವಸ ಆಯ್ತು.
ಗ್ರಾಮ ಪಂಚಾಯತಿ ಇದೆ ನನ್ನ ಹತ್ರ.
ಹಾ.
ತಾಲೂಕ್ ಪಂಚಾಯತಿ ಬಂದು
ಇದು ನಾವು ಬಹಳ ಹಿಂದೇನೋ ಇದೆ, ಅವ್ರ ಹತ್ರ ವಿಡಿಯೋ ಇದೆ ಏನ್ರಿ? ಅವ್ರು ಎಲ್ಲಿದ್ರು ಅಲ್ಲಿ ಮಾತಾಡ್ತಿದ್ರಾ? ID ಕಾರ್ಡ್ಗಳನ್ನ ದಯವಿಟ್ಟು ವೇರ್ ಮಾಡ್ಕೊಳ್ಳಿ ಆಯ್ತಾ? ಇದು ಯಾರೋ ಬಂದು ಇದು ಮಾವನ ಮನೆಗೆ ಬಂದು ಹೋಗೋ ರೀತಿ ಅಲ್ಲ ಇದು. ಸರ್ಕಾರಿ ಕೆಲಸ, ಜನಸೇವೆ ಕೆಲಸ. ಪ್ರತಿಯೊಬ್ಬ ನಾಗರಿಕನಿಗೂ ಕೇಳುವಂತ ಹಕ್ಕಿರುತ್ತೆ. ನೀವು ಯಾರು ಅಂತ ಕೇಳುವಂತದ್ದು ಹೇಳ್ಬಾರ್ದು. ಆಮೇಲೆ ನಿಮ್ಮ ಇದು ಸರ್ಕಾರಿ ಆದೇಶನ ಇದೆ, ID ಕಾರ್ಡ್ಗಳು ಹಾಕೋಬೇಕಂತ. ಸರ್ಕಾರಿ ಕಚೇರಿ ಒಳಗಡೆ ಇರುವಂತವ್ರು ನೀವು ID ಕಾರ್ಡ್ಗಳು ಹಾಕೋಬೇಕು. ಮೇಡಮ್ ಅವರೇ ನೀವು ಹಾ ಬರ್ರಿ. ಇವ್ರು ಎಲ್ಲಿ ಹೋದ್ರು? ಇವರು ನೀವೇನಾ? ಇವರು ಯಾರಿದು? ಇದು ನಿಮ್ದಾ? ಮತ್ತೆ ಅಲ್ಲಿದ್ರ? ಸರಿ, ನೀವು ID ಕಾರ್ಡ್ಗಳು ಹಾಕೋಬೇಕು. ಇದೇ ಇತ್ತಂದ್ರೆ ನೆಕ್ಸ್ಟ್ ನಾವೇ ಕಂಪ್ಲೇಂಟ್ ಕೊಡಬೇಕಾಗತ್ತೆ. ಯಾರೋ ಒಬ್ಬ ಅನಧಿಕೃತವಾಗಿ ಆಫೀಸ್ ಕಚೇರಿ ಒಳಗಡೆ ಹೋಗ್ತಾನೆ, ಕಚೇರಿ ಒಳಗಡೆ ಯಾರು ಇಲ್ಲದ ಫೈಲ್ ಮುಟ್ತಾನೆ ಅಂತ ನಿಮ್ಮ ಮೇಲೆ ಕೇಸ್ ಹಾಕ್ಬೇಕಾಗತ್ತೆ. ಸಾರ್ವಜನಿಕ ಹಿತಾಸಕ್ತಿ, ಒಬ್ಬ ಸರ್ಕಾರಿ ಕಚೇರಿ ಯಾರ್ದು ಅಲ್ಲ ಇದು. ಪ್ರತಿಯೊಂದು ಕಡತಗಳು ಕೂಡ ಇಂಪಾರ್ಟೆಂಟ್. ದಯವಿಟ್ಟು ID card wear ಮಾಡಿ. ನೀವು ಕುಡಿಯೋ ನೀರಿನ ವ್ಯವಸ್ಥೆ ಅಲ್ವಾ, ಅದನ್ನ ಅವ್ರ ಗಮನಕ್ಕೆ ತರೋಣ ಬರ್ರಿ. ಅದು ಸಾರ್ವಜನಿಕರಿಗೆ ಅಂತ ಇರೋದಲ್ವೇನ್ರಿ? ನಿಮ್ಗೆ ಗೊತ್ತಾ? ನೀವೆಲ್ಲ ಅಟೆಂಡರ್ ಅಂದ್ರಲ್ಲ, ಡೈಲಿ ವೇಜಸ್ ಏನ್ ಕೆಲಸ ಮಾಡ್ತೀರಿ ನೀವು? ಆಯ್ತಾ, ಡೈಲಿ ವೇಜಸ್ ಏನ್ ಕೆಲಸ ಮಾಡ್ತೀರಿ?
ಔಟ್ ನೋಡಿ ಮತ್ತೆ.
ಔಟ್ ವರ್ಡ್ ಇನ್ವರ್ಡ್ ಅಂದ್ರೆ ಯಾರು ಎಷ್ಟು ಜನ ಒಳಗ್ ಬರ್ತಾರೆ ಹೊರಗೆ ಹೋಗ್ತಾರಂತವ ಏನು?
ಟಪಾಲ್ ಬಂದಿರೋದು.
ಟಪಾಲ್ ಬಂದಿರೋದಲ್ವಾ?
ನೀವು ಬಂದು ನೀವು ಕೊಡೋದು ತಗೊಳ್ಳೋದು, ಸಾಹೇಬ್ರಿಗೆ ಕೊಡೋದು.
ಹ್ಮ್ ಹ್ಮ್ ಎಲ್ಲಿ ಎಂಟ್ರಿ ಮಾಡಿದ್ರಿ ಇವತ್ತಿದ್ದು?
ಇಲ್ಲ ಇಲ್ಲ.
ತಗೊಂತೀವಿ, ಸೀಲ್ ಹಾಕಿ ಸಾಹೇಬ್ ಕಳಿಸ್ತೀನಿ.
ಹ್ಮ್, ಸರಿ, ಓಕೆ.
ಸಾಹೇಬ್ರಿಂದ ಇನ್ಸಿಲ್ ಆಗಿ ಬಂದ್ಮೇಲೆ ಕೇಸ್ ಹೊರ್ತಾರೆ ಹೋಗಿ.
ಸರಿ, ಓಕೆ, ಬರ್ರಿ.
ನಗರಸಭೆ.
ಈಗ ಏನಾಯ್ತು ವೀರಭದ್ರ ಅವರೇ? ಇವರು ಸೊಲ್ಯೂಷನ್ ಏನಾಯ್ತು, ಸಿಕ್ತಾ?
ಕಾಲ್ ಮಾಡ್ತೇನೆ DH.
ಇಲ್ಲ, ಅಲ್ಲಿಂದ ತಗೋಬೇಕಂತ.
ಅಂದ್ರೆ ಅವರು TH ಅವ್ರು ಏನ್ ಹೇಳಿದ್ರಂದ್ರೆ, ಒಂದು ವರ್ಷ ಆಗಿದ್ರೆ ಅಲ್ಲೇ ಕೊಡ್ತಾರಂತೆ ಆಸ್ಪತ್ರೆಯಲ್ಲಿ.
ಹಾ. ಹ್ಮ್
ನೀನು ಅಲ್ಲಿಗೆ ಹೋಗ್ಬೇಡ,
ಅಲ್ಲ, DH ಅವ್ರು ಹೇಳಿದ್ರು, TH ಅವರು
ಹ್ಮ್ ಹ್ಮ್
ನಮಗೆ ಒರಿಜಿನಲ್ ಬೇಕಂತ ಕೇಳ್ರಿ.
ಅದನ್ನೇ ಹೇಳಿದ್ದವರು. ಒಂದ್ ವರ್ಷ ಅಲ್ಲಲ್ಲ, ಒಂದ್ ವರ್ಷದೊಳಗೆ ಏನಾದ್ರು ಕಳ್ಬೇಕಂದ್ರೆ ಅವರೇ ಕೊಡ್ತಾರಂತೆ ಅಲ್ಲೇ.
ಒರಿಜಿನಲ್.
ಒಂದ್ ವರ್ಷದ ಮೇಲೆ ಆಯ್ತಂದ್ರೆ ಇವ್ರು ಕೊಡ್ತಾರಂತೆ. TH ಹಿಂಗ್ ಮಾಡಿದ್ರಲ್ಲ ಅವರು, ಈಗ ಹಿಂಗ್ ಮಾಡಿದ್ರಲ್ಲ ಅವರು, ಅವರಿಂದ 5 ವರ್ಷದ ಮೇಲೆ.
ಅಣ್ಣ ಅವ್ರೆ, ಇವ್ರೆ ಟೋಪಿ ಅಣ್ಣ ಬರ್ರಿ. ಅವ್ರು ಯಾರು ಹಂಗ್ ಹೋಗ್ತಿದಾರಲ್ಲ ಅಣ್ಣ? ಏನ್ ಕೆಲ್ಸಕ್ಕೆ ಬಂದಿದ್ರಿ ನೀವು?
ನಾನು ಸ್ಟಾಫ್ ಇಲ್ಲಿ.
ಸ್ಟಾಫ್ ಹೆಂಗ್ ಗೊತ್ತಾಗುತ್ತೆ ನೀವು ID card ಇಲ್ಲಿ ಇಶ್ಯೂ ಮಾಡಿಲ್ಲ ಅಂದ್ರೆ ಕೇಳಿ ತಗೋಬೇಕ್ರಿ.
ನಮ್ಗಿನ್ನ ಇಶ್ಯೂ ಮಾಡಿಲ್ಲ. KGID number ಆಗಿಲ್ಲ ಇನ್ನ ನಂದು. ಅದು ಸಿ ಇಲ್ಲ, ಟೆಂಪ್ರರಿ ID card ಇಲ್ಲ ನಮಗೆ.
ನೋಡ್ರಿ, ಟೆಂಪ್ರರಿ ID card ಅನ್ನೋದು ನಿಮ್ಗೆ ಕೊಟ್ಟಿರಲ್ವಾ? ಹಾ, ಎಷ್ಟು ಟೈಮ್ ಆಯ್ತು ಇಲ್ಲಿ ಬಂದು ನೀವು?
KG 2 months ಆಗಿದೆ ಅಷ್ಟೇ.
2 months ಆಯ್ತು. ಏನ್ ನಿಮ್ಮ ಹೆಸರು?
ಚಿದಾನಂದ್ ಅಂತ ಹೇಳಿ.
ಇದು ಪೆನ್ ಕೊಡ್ರಿ ಹಂಗೆ, ಕೊಡ್ರಿ ಹಂಗೆ. ಏನ್ ಹೆಸರು ಅಂದ್ರೆ?
ಚಿದಾನಂದ್ ಅಂತ ಹೇಳಿ.
ಚಿದಾನಂದ. ನಿಮ್ಮ ಹೆಸರೇನ್ರಿ? ವಾಸು. ಚಿದಾನಂದ. ಏನು ಇಲ್ಲಿ ಗುತ್ತಿಗೆ ಮೇಲೆ ಅಪಾಯಿಂಟಾ?
ಗುತ್ತಿಗೆ ಇಲ್ಲ, ಅಪಾಯಿಂಟ್.
ವಾಸು ಅಲ್ವಾ? ನೀವೇನಂದ್ರೆ?
ಅಟೆಂಡ್.
ID card ಅದು ಏನ್ ಸಂಬಂಧಪಟ್ಟ ನಿಮ್ಮ ಮೇಲಾಧಿಕಾರಿಗಳಿಗೆ ಕೇಳ್ಬಿಟ್ಟು ಅದೇನು ಇಶ್ಯೂ ಆಗ್ಬೇಕಂದ್ರಲ್ಲ, ಅದನ್ನ ತಗೊಳ್ಳಿ ಆದಷ್ಟು ಬೇಗ. ಹಾ,
ಇಲ್ಲ, ಅದು ಪ್ರಾಬ್ಲಮ್ ಇದೆ. ಹಂಗಾಗಿ ಅದು ಬಂದ್ಮೇಲೆ KGID ಅವರು ಏನದು ರೂಲ್ಸ್ ರೆಗ್ಯುಲೇಷನ್ಸ್, ಅದು ನಮ್ಗೆ ಸಂಬಳನೂ ಆಗಿಲ್ಲ ಇನ್ನ.
ಏನ್ ಪ್ರಾಬ್ಲಮ್? ಹ್ಮ್ ಹ್ಮ್
ಅದು 3 months 4 months ಹಿಂಗೆ ಹಿಡಿಯುತ್ತೆ.
ಹ್ಮ್ ಹ್ಮ್ ನೀವು ಅಂದ್ರೆ ಸಂಬಳ ಆಗಿಲ್ಲ ಅಂದ್ರೆ ಕೆಲಸ ಮಾಡ್ತೀರಾ?
ಹಂಗಾಗಿ ಅದು ಪ್ರೋಸೆಸ್. ಹಾಂ, ಇನ್ನ 3 ಹಾಂ, ಈಗ ಸದ್ಯ ಈಗ ಹಂಗೆ ಆಗಿದೆ ಅಂತಾರೆ.
ಸಮಾಜ ಸೇವೆ ಲೆಕ್ಕನಾ? ಸಂಬಳ ಇಲ್ಲದೆ ಹಂಗ್ ಮಾಡ್ತೀರಾ ಅಂತವಾ?
ಒಂದು 6 months ಬೇಕಾಗತ್ತೆ ಇನಿಷಿಯಲ್ ಆಗಿ.
ಹ್ಮ್ ಅಂದ್ರೆ 6 months ಸಂಬಳ ಕೊಟ್ಟಿಲ್ಲ ಅಂದ್ರೆ ನೀವು ಕೆಲಸ ಮಾಡ್ತೀರಾ?
ಫಸ್ಟ್ ಜಾಯ್ನ್ ಆದಾಗ ಒಂದು 6 months ಆಗುತ್ತೆ. ಹಾಂ, ಮಾಡ್ತಾ ಇರ್ಬೇಕು.
ಓಕೆ, ಸಮಾಜ ಸೇವೆ ವರ್ಕ. ಅದನ್ನ ನೀವು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಕೇಳಿ. ಇವತ್ತು ನುಣ್ಸ್ಕೊಳ್ಳೋದಲ್ಲ, ಇದನ್ನ ನಾವು ಗಮನಕ್ಕೆ ತಗೊಂಡ್ಬರ್ತೀವಿ.
ಇಲ್ಲ ಇಲ್ಲ, ಇಶ್ಯೂ ಮಾಡ್ಬೇಕಾಗುತ್ತೆ. ಇಲ್ಲ, ಅದು ಯಾಕಂದ್ರೆ ID card issue ಮಾಡ್ಬೇಕಾದ್ರೆ ನಂಬರ್ ಹಾಕ್ತಾರೆ ಅವರು.
ಇದು ನೀವು ಹೇಳಿ, ಈ ತರ ಬಂದಿದ್ರು, ನಮ್ಗೆ ಪ್ರಶ್ನೆ ಮಾಡಿದ್ರು, ನಮ್ಗೆ ID card issue ಮಾಡಿ ಸರ್. ನಿಮ್ಮ ಅವ್ರ ಗಮನಕ್ಕೆ ತಂದ್ಬಿಟ್ರೆ ನೆಕ್ಸ್ಟ್ ಅವ್ರ ರೆಸ್ಪಾನ್ಸಿಬಲ್, ನೀವು ರೆಸ್ಪಾನ್ಸಿಬಲ್ ಅಲ್ಲ ಅಲ್ವಾ? ಅದು ಇನ್ನೊಂದ್ಸಲ ಗಮನಕ್ಕೆ ತಗೊಂಬನ್ನಿ. ಬನ್ನಿ
ಬರ್ರಿ ನಾಗಭೂಷಣ್, ನಾಗಭೂಷಣ್ ಬರ್ರಿ.
ಬರ್ರಿ. ಇದ್ಯಾರು ಇದು ಕಾರ್ಯನಿರ್ವಾಹಕ ಅಧಿಕಾರಿ ವೀರಭದ್ರ ಅವರೇ, ವೀರಭದ್ರ ಅವರೇ.
ಆಗಿಲ್ಲ ಹೈಕೋರ್ಟ್. ನೀವು
ಏ, ಬರೋಣ.
ಇಲ್ಲ ಇಲ್ಲ
ಇಲ್ವಾ? ಅಲ್ಲಿ ವಿಡಿಯೋ VC ಅಲ್ಲಿ ಇದಾರಂತೆ, VC ನಡೀತಿದೆ ಅಂತ ಪಕ್ಕದಲ್ಲಿ. ಅಲ್ಲಿರ್ತಾರೆ ಇವರು. ಎಲ್ಲಿದ್ದಾರೆ?
ಸರ್, ನಮಸ್ತೆ.
ಶಿವಮೊಗ್ಗ ಮೀಟಿಂಗ್.
ಶಿವಮೊಗ್ಗ ಮೀಟಿಂಗ್.
ಹೌದಾ? ಸರಿ ಸರ್.
ಈಗೇನ್ ಮಾಡೋದು?
ಯಾರಿದ್ದಾರೆ? ಬರ್ರಿ, ಅವರು AD sir ಇದೆ ಅಂತ ಬರ್ರಿ. ಬಾಯಿ ತುಂಬಾ ದಣಿವಾಗಿದ್ದಕ್ಕೆ ದ್ರಾಕ್ಷಿ ಕೊಟ್ಟಿದ್ರಾ? ಹಾ, ಹೇಳ್ಕೋಣ.
ಎಲ್ಲ ಹಬ್ಬಕ್ಕೆ ಫೋನ್ ಮಾಡಿದ್ರು ಅಂತ ಮಾಡಿದ್ದಾರೆ ನೀವು.
ಸರ್, ನಮಗೆ ಸಾರ್ವಜನಿಕರಿಂದ ಬಹಳಷ್ಟು ದೂರ ಬರ್ತಾ ಇದೆ. ಅಂದ್ರೆ ನಿಮ್ಮ ತಾಲೂಕಂತಲ್ಲ, ಪ್ರತಿಯೊಂದು ಶಿವಮೊಗ್ಗ ಜಿಲ್ಲೆ ಆಗಲಿ ಕರ್ನಾಟಕದಂತ್ಯ ಸರ್ಕಾರಿ ಕಚೇರಿಗಳಲ್ಲಿ ಬೇಕಾಬಿಟ್ಟಿ ಕೆಲಸ ಮಾಡ್ತಾರೆ. ಯಾರು ಒಳಗೆ ಹೋಗ್ತಾರೋ, ಯಾರು ಹೊರಗೆ ಬರ್ತಾರೋ, ಯಾರು ಸಿಬ್ಬಂದಿ ಏನು ಗೊತ್ತಾಗಲ್ಲ. ಕೆಲವರು ಕಡತ ಹಿಡ್ಕೊಂಡು ಓಡಾಡ್ತಾರೆ, ಯಾರು ಅಂತೇಳಿ ಗೊತ್ತಾಗಲ್ಲ ಅಂತ. ನಮ್ಮ ಪಕ್ಷದಲ್ಲಿ ಅದನ್ನೆಲ್ಲ ನಾವು ಒಪ್ಪಲ್ಲ. ಏನು ಸರ್ಕಾರದಿಂದ ಏನು ನಿಮ್ಗೆಲ್ಲ ಮಾನದಂಡಗಳಿರ್ತವೋ, ಯಾವ್ಯಾವ ರೀತಿ ಕೆಲಸ ಮಾಡ್ಬೇಕು ಎಲ್ಲ ಅದೇ ರೀತಿಯಲ್ಲಿ ಮಾಡ್ಬೇಕಂತ ನಾವು ಮಾಡ್ತಾ ಇದೀವಿ. ಎಲ್ಲಾ ಕಡೆ ಮಾಡಿದ್ವಿ ಸುಮಾರು. ಈಗ ಶಿವಮೊಗ್ಗದಿಂದ ಸುಮಾರು ತಾಲೂಕುಗಳನ್ನು ನಾವು ಮಾಡ್ತಾ ಇದ್ವಿ, ಇಲ್ಲೂ ಬಂದಿದ್ವಿ. ನಿಮ್ಮ ಸಿಬ್ಬಂದಿಗಳು ಬೇಕಾಬಿಟ್ಟಿಯಾಗಿ ID card ಇಲ್ಲ, ಏನಿಲ್ಲ. ಯಾರ್ಯಾರು ಈಗ ಒಬ್ರು ಸಾರ್ವಜನಿಕರು ಬಂದಿದ್ರು ಇಲ್ಲಿ, ಜನನ ಪ್ರಮಾಣ ಪತ್ರ,
ನೋಡಿ ಸಾಕಾಗ್ಬಿಡ್ತು.
ಒಂದೇ ನಿಮಿಷ ವೀರಭದ್ರ, ಜನನ ಪ್ರಮಾಣ ಪತ್ರ ಏನೋ ಒಂದು ಒರಿಜಿನಲ್ ಬೇಕಂತ ಬಂದಿದ್ರು ಅವ್ರು. ಹಾ, ಅಲ್ವೇನ್ರಿ? ಈಗ ಅಲ್ಲಿ ಇಲ್ಲೇ ಇಲ್ಲೇ ಪಕ್ಕದಲ್ಲೇ.
ಅಲ್ಲಿ ಸಾರ್ವಜನಿಕ
ಮಿಸ್ಗೈಡ್ ಮಾಡಿ ಕಳ್ಸಿದ್ದಾರೆ.
ಆಯ್ತು, ವಿಷಯ ಹೇಳ್ತೀನಿ. ಅಲ್ಲಿ ಬಂದಿದ್ರು, ಅಲ್ಲಿ ಯಾರ ಹತ್ರ ID card ಇಲ್ಲ. ಅವ್ರು ಯಾರಿಗೆ ಕೇಳ್ತಾರೆ? ಅವರು ID card ಇತ್ತಂದ್ರೆ ಒಬ್ರು ಈ ಕಚೇರಿ ಸಂಬಂಧಪಟ್ಟವ್ರು ಅಂತೇಳಿ ಒಂದು ಕೇಳ್ಬೋದು. ಆಮೇಲೆ ಅವ್ರು ನೀವು ಎಲ್ಲೆಲ್ಲಿ ಕಳಿಸ್ತೀರೋ ಅದು ತಪ್ಪು. ಅದು ಕೂಡ ನಿಮ್ಮ ಯಾರ್ಯಾರು ಕ್ಯಾಬಿನ್ ಇರ್ತದೆ, ಅಲ್ಲಿ ಏನ್ ಅವ್ರದ್ದು ಹುದ್ದೆ, ಅವ್ರು ಏನ್ ಸೇವೆ ಕೊಡ್ತಾರೆ ಅನ್ನೋದು ಒಂದು ನಾಮಫಲಕನ ಹಾಕ್ಬೇಕು.
ಮಿಸ್ಗೈಡ್ ಮಾಡ್ಯಾರ.
ಅದು ಏನು ಇಲ್ಲ. ಅದರಿಂದಾಗಿ ಈ ID ಕಾರ್ಡ್ಗಳು, ಆ ನಾಮಫಲಕಗಳನ್ನ ನೀವು ಕಡ್ಡಾಯವಾಗಿ ಶಿಸ್ತುಬದ್ಧವಾಗಿ ಜಾರಿಗೊಳಿಸ್ಬೇಕಂತ ನಾವು ನಿಮ್ಮ ಹತ್ರ ಕೇಳ್ಕೊಳ್ತಿದ್ದೀವಿ, ಆಯ್ತಾ? ಯಾರ ಸಾರ್ವಜನಿಕರು ಬಂದ್ರು ದಿನ ಇಡೀ ಅವರು ಒಂದ್ ದಿನ ಇಡೀ ಕೆಲಸ ಬಿಟ್ಟು ಬಂದಿರ್ತಾರೆ, ಕೆಲಸ ಕಾರ್ಯಗಳನ್ನೆಲ್ಲ ಬಿಟ್ಟು ಸುಮ್ಮನೆ ಅಲ್ದಾಡ್ಬಾರ್ದು ಅವ್ರು, ಸುಮ್ಮನೆ ಎಲ್ಲಿ ಅಲ್ಲಿ ಹೋಗು ಇಲ್ಲಿ ಹೋಗು ಅಂತ. ದಯವಿಟ್ಟು ನೀವು ಅದನ್ನ ಮಾಡ್ಕೊಡಿ ಅಂತ ಕೇಳ್ತಿದ್ವಿ. ಆಮೇಲೆ ಕುಡಿಯೋ ನೀರಿನ ವ್ಯವಸ್ಥೆ ಎಲ್ಲ ಒಳಗಡೆ ಎಲ್ಲ ಒಂದು ಫಿಲ್ಟರ್ ಇಟ್ಕೊಂಡಿದ್ರು ಇಲ್ಲೆಲ್ಲ ಕ್ಯಾಬಿನ್ ಅಲ್ಲಿ. ಯಾರ ಕ್ಯಾಬಿನ್ ನಾವು ಹೋಗಿದ್ವಲ್ಲ, ಹಾ, ಅದೊಂದು ಸಾರ್ವಜನಿಕ ಹೊರಗಡೆ ಇತ್ತಂದ್ರೆ ಚೆನ್ನಾಗಿರುತ್ತೆ ಅದು. ಈಗ ಯಾಕಂದ್ರೆ ಬೇಸಿಗೆ ಕಾಲ ನಿಮ್ಗೆ ಗೊತ್ತು, ಸಿಕ್ಕಾಪಟ್ಟೆ ಬಾಯಾರಿಕೆ ಆಗುತ್ತೆ. ಹಾ, ಅದೊಂದು ಕಡ್ಡಾಯ ಒಂದು ಇನ್ನೊಂದ್ಸಲ ಸರ್ಕ್ಯುಲರ್ ಹಾಕಿ ಸರ್. ಕೆಲವರಿಗೆ ಬಂದಿಲ್ಲ ಅಂತ ನೋಡ್ರಿ, ಯಾರೋ ಚಿದಾನಂದ್ ಅಂತೆ. ಹ್ಮ್ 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 ಅದೊಂದು ಮಾಡ್ಸಿ ಸರ್. ಆಮೇಲೆ ವಾಸು ಯಾರು ಅಟೆಂಡರ್.
ಆಫೀಸ್ನಾಗಿದ್ರು, ಇಲ್ಲ ಅವ್ರಿಗೆ ಹಾಕೊಂಡಿದ್ರು, ಅವ್ರದ್ದು ಆಗಿಲ್ಲ.
ಹ್ಮ್ ಹ್ಮ್ ಹಾ, ಅವ್ರದ್ದೆಲ್ಲ ಒಂಚೂರು ತರಿಸಿ.
ಎರಡು ಉಳಿದವ್ರದ್ದೆಲ್ಲ ಕಾಮನ್ ಆಗಿದೆ.
ಆಮೇಲೆ ನಿಮ್ದೇ ಒಂದು ಗ್ರೂಪ್ ಇರುತ್ತೆ, ಸಾಮಾನ್ಯವಾಗಿ ಒಂದು ವಾಟ್ಸಪ್ ಗ್ರೂಪ್ ಇರುತ್ತೆ. ಆ ಗ್ರೂಪ್ ಅಲ್ಲಿ ಇವತ್ತೇ ಹಾಕಿ ಸರ್. ಅದು ಯಾಕೊತ್ತುಂಟ ನಾವೆಲ್ಲ ಲೈವ್ ಬರ್ತೀವಿ, ಜನ ಸಾಮಾನ್ಯರಿಗೆ ಸರ್ಕಾರಿ ಕಚೇರಿಗಳಲ್ಲಿ ಯಾವ ರೀತಿ ವ್ಯವಸ್ಥೆ ಇದೆ ಎಲ್ಲ ಗೊತ್ತಾಗಬೇಕು. ಸುಮ್ಮನೆ ಹೊರಗಡೆ ಇರ್ತದೆ ಏನ್ ನಡೀತದೆ ಅದನ್ನ ತಿಳ್ಕೊಳ್ಳೋದಿಲ್ಲ, ಎಲ್ಲವೂ ತಿಳ್ಕೊಬೇಕು. ಯಾಕಂದ್ರೆ ಇದು ರೈಟ್ಸ್ ಕೂಡ ಅವ್ರದ್ದು ರೈಟ್ಸ್. ಅದರಿಂದಾಗಿ ನಾವು ಅದನ್ನೆಲ್ಲ ಲೈವ್ ಅಲ್ಲಿ ತೋರಿಸ್ತಾ ಇರ್ತೀವಿ. ನಾಳೆ ದಿನ ಬ್ಯಾಡ್ ಮೆಸೇಜ್ ಹೋಗ್ಬಾರ್ದು, ಇವ್ರು ಬೇಕಾಬಿಟ್ಟಿ ಕೆಲಸ ಮಾಡ್ತಾರಂತ.
ಅದೇ ನಾನು ನಾಳೆಯಿಂದನೇ ಈಗ ID card ಯಾರಾದ್ರೂ ಇದೆ ನಾವು ಯಾರಾದ್ರೂ ಸರಿ ಮಾಡಿ ಕಂಪಲ್ಸರಿ ID card ಹಾಕಿ ನಮ್ಮ ಕುಡಿಯೋ ನೀರಿನ ವ್ಯವಸ್ಥೆ ನಮ್ಮ ಸಂರಕ್ಷಣೆ ಹೊರಗಡೆ.
ಹ್ಮ್ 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 ಸರಿ, ಓಕೆ, ಇನ್ನೇನು ಪ್ರಶ್ನೆ ಇದ್ರೆ ಕೇಳ್ರಿ ಇವ್ರ ಹತ್ರ.
ಇಲ್ಲ ಸರ್.
ನಿಮ್ದು ವೀರ.
ಆಮೇಲೆ ಇನ್ನೊಂದು ಏನಂದ್ರೆ, ಈಗ ನಾವು ನಮ್ಮ ಇದರಲ್ಲಿ ಎಲ್ಲ ಪಂಚಾಯತಿಗಳಲ್ಲಿ ಹೋಗಿದ್ದೀವಿ, ಎಲ್ಲ ಪಂಚಾಯತಿ ಲೆವೆಲ್ ಇದರಲ್ಲಿ ಅಭಿಯಾನ ಮಾಡಿದ್ದೀವಿ. ಜನಗಳು ಜಾಸ್ತಿ ಕೇಳೋದಿದೆ, ಕುಡಿಯೋ ನೀರಿಲ್ಲ ಮತ್ತೆ ರಸ್ತೆ ಸರಿಯಾಗಿಲ್ಲ ಅನ್ನೋದೊಂದು ಹೇಳ್ತಿದ್ದಾರೆ.
ನಮಗೆ ಕುಡಿಯೋ ನೀರಿಗೋಸ್ಕರ ಮೊನ್ನೆ ಟಾಸ್ಕ್ ಫೋರ್ಸ್ ಅಂತೇಳಿ 45 ಲಕ್ಷ.
ಹ್ಮ್
ಮೊನ್ನೆ DC ಮತ್ತು CM ಅವರು ಕಾನ್ಫರೆನ್ಸ್ ತಗೊಂಡು ಕುಡಿಯೋ ನೀರಿಗೆ ಪ್ರಥಮ ಆದ್ಯತೆ ಕೊಟ್ಟು, ತೀರಾ ನೀರು ಎಲ್ಲೂ ಸಿಗದೇ ಇಲ್ಲಪ್ಪ, ಪ್ರೈವೇಟ್ ಬೋರಲ್ಲಿ ಅವ್ರ ಕೈಯಲ್ಲಿ ಮಾಡ್ಕೊಳಕ್ಕಾಗಿಲ್ಲ ಅಂದರೆ ಟ್ಯಾಂಕರ್ ಅದನ್ನು ರೆಡಿ ಮಾಡಿ ಟೆಂಡರು ಕರೆದಾಗಿದೆ ತಾಲೂಕು ಪಂಚಾಯತಿ.
ಹ್ಮ್
ಗ್ರಾಮ ಪಂಚಾಯತಿ ಮೇಲೆ ಎಲ್ಲಿ ನೀರಿನ ತೀರಾ ಬೇರೆ ವ್ಯವಸ್ಥೆನೇ ಇಲ್ಲ ಅಂದಾಗ ಟ್ಯಾಂಕರ್ ಹೊಡೆಯೋಕ್ಕೆ ಅವರು ಟೆಂಡರ್ ಕಾಲ್ ಮಾಡ್ತಾರೆ. ಆಲ್ಮೋಸ್ಟ್ ನಮ್ಮ ಮಲೆನಾಡಲ್ಲೇ ಈ ಸರಿ ಕುಡಿಯೋ ನೀರಿನ ಸಮಸ್ಯೆ ಮಾಡೋಣ.
ಹ್ಮ್
ಟ್ಯಾಂಕರ್ ಮೂಲಕ ನೀರು ಕೊಡೋದು.
ಅದನ್ನ ಸರಿ.
ರಸ್ತೆಯ ಒಂದು ರಸ್ತೆದೊಂದು
ರಸ್ತೆ ಇದ್ದಿದ್ದನ್ನ ನಾವು ನಮ್ಮ ಡಿಪಾರ್ಟ್ಮೆಂಟ್ ಹೆಂಗಿರೋಣ, ಅದು PWD ಕೇಳೋದು.
ಹ್ಮ್ ಸರಿ.
ಅಲ್ಲಲ್ಲ, ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬರುವಂತ ರೋಡ್ಗಳು. ಈಗ ಉದಾಹರಣೆಗೆ ನಮ್ಮ
ಗ್ರಾಮ ಪಂಚಾಯತಿ ರಸ್ತೆ ನೋಡ್ರಿ, 10% ಅನ್ನ NRG 10% over all ನಾವು 1 ಲಕ್ಷ ಕ್ರಿಯಾ ಯೋಜನೆ ಮಾಡಿದ್ರೆ 10,000 ರೂಪಾಯಿ ಕ್ರಿಯಾ ಯೋಜನೆಯಿಂದ ನಾವು ರಸ್ತೆಗೆ ಇಟ್ಕೋಬೋದು.
ಹ್ಮ್
10% ಇರೋದು. ಈಗ ಅದು NMR ಬರೀ 60% NMR, 40% material. ಈ ಮೆಟೀರಿಯಲ್ ಕೆಲಸ ಈಗ ನೀವು ಬೋರ್ಡರ್ಸ್ ಹಾಕಿ ನೀವು ರೋಡ್ ಮಾಡ್ತಿರೋದು 90% ಮೆಟೀರಿಯಲ್ ಹೋಗುತ್ತೆ. ಇಲ್ಲಿ 10 ಲಕ್ಷದ NMR ಕೆಲಸ ಮಾಡಿದ್ರೆ 1 ಲಕ್ಷದ ಮೆಟೀರಿಯಲ್, ಅದಕ್ಕೋಸ್ಕರ 60-40 ರೇಷನ್.
ಹ್ಮ್
ನಮ್ಮಲ್ಲಿ ಏನು ಮಾಡ್ತಾರೆ, MLA ಗ್ರಾಂಟಲ್ಲಿ, ಗ್ರಾಂಟಲ್ಲಿ ಅಥವಾ ನಮ್ಮ ಇಲ್ಲಿ PWD ಬರುವಂಥದ್ದು ಅಥವಾ ಟಾಸ್ಕ್ ಫೋರ್ಸ್ ಎಲ್ಲೆಲ್ಲಿ ಬರ್ತಾವೋ ಅದನ್ನು PWD ಅವರು ಮತ್ತೆ ಜಿಲ್ಲಾ ಪಂಚಾಯತ್ ಇಂಜಿನಿಯರಿಂಗ್ ಉಪವಿಭಾಗ ಇವರು ಅದನ್ನು ರಸ್ತೆಗೋಸ್ಕರ MLA ಅವರು ಬರ್ತಾರೆ.
ಹ್ಮ್ ಹ್ಮ್
ಪಂಚಾಯತಿಯಲ್ಲಿ ಆ ರಸ್ತೆ ಮಾಡೋಷ್ಟು ದುಡ್ಡು ಸೋರ್ಸ್ ಬರಲ್ಲ, ಬರೋದು 15 ಹಣಕಾಸು ಒಂದೇ.
ಹ್ಮ್
15 ಹಣಕಾಸಲ್ಲಿ ಅದಕ್ಕೆ ಮಾರ್ಗಸೂಚಿ ಇರುತ್ತೆ. 60% ಅನಿರ್ಬಂಧಿತ, 40%, 60% ನಿರ್ಬಂಧಿತ.
ಹ್ಮ್
ನಿರ್ಬಂಧಿತದಲ್ಲಿ ಪೂರ್ತಿ ಸೆಂಟರ್ನಲ್ಲಿ ಬರುವಂತಹ ನಿಮ್ಮ ಗ್ರಾಮೀಣ ಕುಡಿಯುವ ನೀರು ಇರ್ಬೋದು, ಇನ್ನೊಂದು ನೈರ್ಮಲ್ಯ, ಇವೆರಡು ಮಾತ್ರ ಅದು ಖರ್ಚು ಮಾಡಬೇಕು. ಮಾರ್ಗಸೂಚಿನೇ ಇರುತ್ತೆ.
ಹ್ಮ್
ಅದಕ್ಕೋಸ್ಕರ ಅದಕ್ಕೆ ಪ್ರಾಶಸ್ತ್ಯ ಕಡಿಮೆ. ಆದರೂ ಕೆಲವು ಕಡೆ ಮಾಡ್ತೀವಿ.
ಸರಿ.
ಈಗ ನೀರಿನ ವ್ಯವಸ್ಥೆ ನೀವು ಮುಖ್ಯವಾಗಿ ಹೇಳ್ತಾ ಇದ್ರಲ್ಲ.
ಈಗ ಬೇಸಿಗೆಯಲ್ಲಿ ನಾವು ಜೂನ್ವರೆಗೂ ನಮ್ಮಲ್ಲಿ ಒಂದು 3-4 ಕಲ್ಮನೆ, ಅದು ಬಿಟ್ಟರೆ ಹೆಗ್ಗೋಡು ಮತ್ತು ಭೀಮನ್ಕೋಣೆ ಮತ್ತು ಆಗುಂಬೆ, ಈ 4 ಪಂಚಾಯತಿಯಲ್ಲಿ ಈ ಸರಿ ಪ್ರಾಬ್ಲಮ್ ಆಗೋ ಚಾನ್ಸ್ ಇದೆ.
ಹ್ಮ್ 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 ಹ್ಮ್
ಅಲ್ಲಿ ನಮಗೆ ಬೋರ್ ಎಷ್ಟೇ ಕೊಡಿದ್ರು ನೀರು ಬರುತ್ತೆ, ಬರ್ತಾ ಇಲ್ಲ, ಎಲ್ಲ ಫೇಲ್ ಆಗ್ತದೆ JJM ಮಾಡಿದ್ರೆ.
ಹ್ಮ್ ಹೌದು. ಹ್ಮ್
ಅದಕ್ಕೋಸ್ಕರವಾಗಿ ಈಗ ಮಾನ್ಯ CM sir ಅವರು ಮತ್ತೆ ಅವರು DC sir ಅವರಿಗೆಲ್ಲ ಕಾಂಪ್ಲೇಂಟ್ ತಗೊಂಡಿದ್ರು. ಈಗ ಮೊನ್ನೆ DC sir ಅವರು ಕುಡಿಯೋ ನೀರಿಗೆ ಸಂಬಂಧಪಟ್ಟಂಗೆ ತಹಶೀಲ್ದಾರ್ ಟಾಸ್ಕ್ ಫೋರ್ಸ್ ಮೀಟಿಂಗ್ ಮಾಡಿ ಅಲ್ಲಿ ತೀರಾ ಪ್ರಾಬ್ಲಮ್ ಆಗ್ತದೆ, ಟೆಂಡರ್ ಕರೆದು ಒಂದು ರೇಟ್ ಫಿಕ್ಸ್ ಮಾಡಿದ್ದಾರೆ ಗೌರ್ಮೆಂಟ್. ಆ ರೇಟ್ ಅನ್ನು ಅದರಲ್ಲಿ ನೀವು ಟೆಂಡರ್ ಕರೆದು ಕುಡಿಯೋ ನೀರಿಗೆ ತುಂಬಾ ಪ್ರಾಬ್ಲಮ್ ಆಗ್ತದೆ, ಟ್ಯಾಂಕರ್ನಲ್ಲಿ ಕುಡಿಯೋಕೆ ಅದು ಎಲ್ಲಿ ಪ್ರಾಬ್ಲಮ್ ಆಗುತ್ತೆ?
ಸರಿ, ಅವರು ಅವರಿಗೆ ಮಾಮೂಲಿಯಾಗಿ ದೂರುಗಳು ಬರ್ತಾ ಇರ್ತಾರೆ. ಒಂಚೂರು ಅವ್ರು ಹೇಳ್ದಾಗ ಒಂಚೂರು ರೆಸ್ಪಾನ್ಸ್ ಮಾಡಿ ಸರ್.
ಅಲ್ಲ, ದೂರು ಕೊಟ್ಟಾಗ ದೂರು ಸ್ವಿಫ್ಟ್ ತಗೊಳ್ತಾರೆ.
ಹ್ಮ್, ಹೌದು ಹೌದು.
ಅವ್ರು ಕೆಲವು ಈಗ ಕೊಟ್ಟಿದ್ದಾರೆ 60% ಇದ್ದು ಕನ್ನಡ ಭಾಷೆನ ಇದು ಬಳಕೆ ಅಂತ ಆದೇಶ ಕೊಟ್ಟರು.
ಹ್ಮ್ ಹೌದು. ಹ್ಮ್.
ಆದೇಶ ಕೊಟ್ಟ ಡೇಟಿಗೂ ಆದೇಶ ಆಗಿರೋ ಡೇಟಿಗೂ ವ್ಯತ್ಯಾಸ ಇದೆ.
ಈಗ ಸಾರ್ವಜನಿಕ ನೀರ್ ತೊಂದ್ರೆ ಆದ್ರು ಅವ್ರಿಗೆ ಕರೆ ಮಾಡ್ತಾರೆ ಒಂಚೂರು.
ನೀರ್ ತೊಂದ್ರೆ ಅಂದ್ರೆ ಅದು ಅಲ್ಲ, ನೀರಿಗೆ ಫಸ್ಟ್ ಅವರು ಗ್ರಾಮ ಪಂಚಾಯತಿ ಅರ್ಜಿ ಕೊಡ್ಲಿ, ಅಲ್ಲಿ ಅವರಿಗೆ ಸ್ಪಂದನೆ ಆಗ್ತದೆ ತಾಲೂಕ್ ಪಂಚಾಯತಿ. ಈಗ ನೇರವಾಗಿ ಇಲ್ಲಿಗೆ ಬರಕ್
ಸರ್, ಕ್ರಮ ಏನಿದೆ? ಕ್ರಮ ಅಲ್ಲಿಗ ಒಂದೂರಿಂದ ಒಂದೂರಿಗೆ ನೀರು ತಗೊಂಡು ಹೋಗ್ತಾರಲ್ಲ, ಅದ್ರ ಕ್ರಮ ಏನಿದೆ, ಯಾವ ರೀತಿ ಇದೆ ಆಮೇಲೆ?
ಒಂದೂರಿಂದ ಒಂದೂರಿಗೆ
ನೀರು ಹಂಗೆ ಹೋಗುತ್ತಲ್ಲ.
ಈಗ ಒಂದು ಎಕ್ಸಾಂಪಲ್ಗೆ ಅಲ್ಲಿ ಇಲ್ಲಿದೆಲ್ಲ ಅದು ಬೇರೆ ಕಡೆ ಒಂದು ಚಾನೆಲ್ ನೀರಿಂದ
ಓಕೆ. ತೋಟಗಳಿಗೆ ತಗೊಂಡು ಹಾಕ್ಕೊಂತಾರೆ, ಅದಕ್ಕೆ ಯಾವ ರೀತಿ ಕ್ರಮ?
ಹ್ಮ್.
ಸಾರ್ವಜನಿಕ ಕುಡಿಯುವ ಬಾವಿಯಿಂದ ಅಥವಾ ಬೋರಿಂದ
ಬಾವಿಯಿಂದ ಅಲ್ಲ, ಹರಿಯೋ ನೀರು ಬಸಿ ನೀರಲ್ಲಿ ಇರುತ್ತೆ ಒಂದ್ ಕಡೆ ಅಂತರ್ಜಲ
ಅಲ್ಲ, ಚಾನೆಲ್ ಚಾನೆಲ್.
ಸರ್.
ಒಂಥರ ಹಿಗ್ಗಿ ಗುಂಡಿ.
ಅದು ಒಳನಾಡು ಜಲ ಇದಕ್ಕೆ ಬರುತ್ತೆ ಸರ್, ನಮ್ಗೆ ಬರಲ್ಲ, ನಮ್ಮ ಇಲಾಖೆ ಬರಲ್ಲ.
ಆದ್ರೂ ಏನ್ ಕ್ರಮ ಏನಾದ್ರು ಗೊತ್ತಿದ್ಯಾ? ಐಡಿಯಾ?
ಕ್ರಮ ಸರ್ ಅದು ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಆಲ್ಮೋಸ್ಟ್ ಬರಲ್ಲ. ಯಾಕಂದ್ರೆ ಅದು ಎರಡು ಹಂತದಿದೆ. ಒಂದು ಒಳನಾಡು ಸಾರಿಗೆ, ಅದು ನಿಮ್ಮ ಜಲ ಸಣ್ಣ ನೀರಾವರಿ ಇಲಾಖೆ, ಸಣ್ಣ ನೀರಾವರಿ ಇಲಾಖೆ ಬೃಹತ್ ಚಾನಲ್ಗಳೆಲ್ಲ ಸ್ವಲ್ಪ ಮಟ್ಟಕ್ಕೆ ಹೋಗಿದೆ. ಅದು ಇಂಜಿನಿಯರ್ಸ್ ಬಗ್ಗೆ ಗೊತ್ತಿದೆ ಸರ್, ಅದು ಮಾರ್ಗಸೂಚಿ.
ಓಕೆ ಓಕೆ, ಆಯ್ತು, ಮಾತಾಡಿ.
ಇನ್ನೊಂದು ಗ್ರಾಮ ಪಂಚಾಯತಿ ಲೆವೆಲ್ಗಳಲ್ಲಿ ಈ ಹೈವೇ ಪಾಸ್ ಆಗುತ್ತಲ್ವಾ, ಸ್ಟೇಟ್ ನ್ಯಾಷನಲ್ ಹೈವೇ. ಸೊ ಅಂತಲ್ಲಿ ಕಾಲೇಜು ಸ್ಕೂಲ್ಗಳು ಇರ್ತವೆ. ಇಲ್ಲಿ ಹಂಪ್ ಹಾಕಂಗಿಲ್ಲ ಅಂತ ಹೇಳಿ ಸುಪ್ರೀಂ ಕೋರ್ಟ್ ರೂಲ್ಸ್ ಇದೆ.
ಹೌದು,
ಸೊ ಅಲ್ಲಿ ಸ್ಪೀಡ್ ಬ್ರೇಕರ್ ಹಾಕೋದಕ್ಕೆ ಬ್ಯಾರಿಕೇಡ್ ಬರ್ತವೆ. ಸೊ ಅದನ್ನೆಲ್ಲೂ ಹಾಕ್ತಾ ಇಲ್ಲ. ಕೇಳಿದ್ರೆ ಗ್ರಾಮ ಪಂಚಾಯತಿ ಕೇಳಿ ಅಂತಾರೆ, ಗ್ರಾಮ ಪಂಚಾಯತಿ ಕೇಳಿದ್ರೆ ನಮ್ಮ ಹತ್ರ ಫಂಡ್ ಇಲ್ಲ ಅಂತಾರೆ. ಎಲ್ಲಿ ಕೇಳ್ಬೋದಾಗ್ತದೆ?
ಅಲ್ಲ, ಗ್ರಾಮ ಪಂಚಾಯತಿಯವರು ಆರಕ್ಷಕ ಇಲಾಖೆಗೆ ಇಲ್ಲ ಆಕ್ಸಿಡೆಂಟ್ ಝೋನ್ ಅಂತನೋ ಅಥವಾ ಏನಾದ್ರು ಒಂದು ಗೊತ್ತಾಯ್ತು ಅಂದ್ರೆ ಅವ್ರು ಗ್ರಾಮ ಪಂಚಾಯತಿಯಿಂದ ಆರಕ್ಷಕ ಇಲಾಖೆಗೆ,
ನಾನು ಆ ವರ್ಷ ನಮ್ಮ ಗ್ರಾಮ ಪಂಚಾಯತ್ ಹೇಳಿದೆ ನಾನು, ಇಲ್ಲ ಸರ್ ನಮಗೆ ಬರಲ್ಲ, ಅದು ಗ್ರಾಮ ಪಂಚಾಯತಿ ಅಲ್ಲೇ ಇದು ಮಾಡಿ ಅವರೇ ಕೊಡ್ತಾರೆ.
ಗ್ರಾಮ ಪಂಚಾಯತಿಯವರು ಇವು ಆರಕ್ಷಕ ಇಲಾಖೆಗೆ ಅವ್ರು ಲೆಟರ್ ಕೊಟ್ಟು ಇಂಥ ಕಡೆ ಆಕ್ಸಿಡೆಂಟ್ ಆಗೋ ಝೋನ್ ಇದು, ಇಲ್ಲ ನೀವು ಬ್ಯಾರಿಕೇಡ್ ಅಳವಡಿಸಿದ್ರೆ ಕಡ್ಡಾಯ ಅಳವಡಿಸ್ತಾರೆ. ಪಂಚಾಯತ್ ಲೆಟರ್ ಹೋಗ್ಬೇಕು ಆರಕ್ಷಕ ಇಲಾಖೆಗೆ. ಆಕ್ಸಿಡೆಂಟ್ ಒಂದೆರಡು ಆಗಿತ್ತು ಸಾಮಾನ್ಯ ನಮ್ಮ ಕ್ರಾಸ್ ಅಂತ ಕಡೆ ಎಲ್ಲ ಇದಾವೆ. ಅದು ನಿಮ್ಮ ಎಡೆಹಳ್ಳಿ ಸರ್ಕಲ್ ಮುಂಭಾಗದಲ್ಲಿ ಅದೇ ಅದೇ ಸರ್ಕಲ್ ಮೂರ್ನಾಲ್ಕು ಸರ್ಕಲ್ ಇದಾಗುತ್ತೆ.
ಹೌದು, ನಮ್ದು ದಾಸಕಪ್ಪ ಹೇಳಿ ಗೋದಂಪುರ.
ಆಮೇಲೆ ಆ ಶಾಲೆ ಹತ್ರ ಹಿಂದ್ಗಡೆ ಪೊಲೀಸ್ ಸ್ಟೇಷನ್ ಎದುರುಗಡೆ ಅದು ಸ್ವಲ್ಪ ಸ್ಲೋ ಇದೆ, ಅಲ್ಲೂ ಬ್ಯಾರಿಕೇಡ್ ರೋಡ್ ಅಂದ್ರೆ ನಮ್ಗೆ ಗೊತ್ತಿಲ್ಲ, ಅಲ್ಲಿ ಆಕ್ಸಿಡೆಂಟ್ ಝೋನ್ ಇದೆ.
ಹೌದು ಸರ್, ಹೌದು, ತುಂಬಾ ಜನ ಆಗಿದೆ. ಸ್ಕೂಲ್ ಮಕ್ಕಳು ಹೋಗ್ತಾ ಎರಡು ಮೂರು
ಹೌದು, ಅಲ್ಲೇ ಒಂದೆರಡು ಒಂದು ಕಳೆದ ವರ್ಷ ಆಕ್ಸಿಡೆಂಟ್ ಆಗಿತ್ತು, ಮಗು ಡೆತ್ ಆಗಿತ್ತು.
ಹೌದು ಹೌದು.
ಆ ಕಡೆ ಅಳವಡಿಸ್ಬೇಕು. ಹಾಗಿದ್ದಾಗ ಗ್ರಾಮ ಪಂಚಾಯತಿ ಲೆಟರ್ ಕೊಟ್ಟು ಆರಕ್ಷಕ ಇಲಾಖೆ ಈ ಕಡೆ ಆಕ್ಸಿಡೆಂಟ್ ಝೋನ್ ಬ್ಯಾರಿಕೇಡ್ ಅಳವಡಿಸಿದ್ರೆ ಖಂಡಿತ ಅಳವಡಿಸ್ತಾರೆ. ಗ್ರಾಮ ಪಂಚಾಯತ್ ಲೆಟರ್ ಹೋದ್ರೆ ಸಾಕು, ಏನು ಅಪೇಕ್ಷೆ.
ಸೊ ಅದಕ್ಕೆ ಸರ್ ಸಾರ್ವಜನಿಕರು ಹಾಕ್ಬೇಕು, ಲೆಟರ್ ಹಾಕ್ಬೇಕಾ?
ಸಾರ್ವಜನಿಕ ಗ್ರಾಮ ಪಂಚಾಯತಿ, ನೀವು ಸಾರ್ವಜನಿಕ ಗ್ರಾಮ ಪಂಚಾಯತಿ ಕೊಡ್ತೀರಾ, ಗ್ರಾಮ ಪಂಚಾಯತಿ ಮಾಡ್ತಾರೆ.
ಕೊಡ್ಬೇಕು.
ಸಾರ್ವಜನಿಕ ಈ ಮಾಹಿತಿ ಅನ್ವಯ ಇಂಥ ಕಡೆಯಲ್ಲಿ ಆಕ್ಸಿಡೆಂಟ್ ಆಗಿರುತ್ತೆ, ಇಂಥ ಕಡೆ ನೀವು ಬ್ಯಾರಿಕೇಡ್ ಅಳವಡಿಸಿ ಆರಕ್ಷಕ ಇಲಾಖೆ ಸಬ್ ಇನ್ಸ್ಪೆಕ್ಟರ್ ಆಯಾ ವ್ಯಾಪ್ತಿ ಬರ್ತಾರಲ್ಲ ಅವ್ರು ಅಳವಡಿಸ್ತಾರೆ. ಒಂದ್ಸರಿ ಅಳವಡಿಸಿದ ಯಾಕಂದ್ರೆ ಅವ್ರಿಗೆ ಸ್ವಲ್ಪ ಕಡಿಮೆ ಆಗ್ಬೋದು. ಎರಡನೇ ರೇಟು ಮೂರನೇ ರೇಟು ಅಳವಡಿಸಿ
ಮಾತಾಡ್ತೇನೆ ಆಮೇಲೆ ಯಾರಾದ್ರೂ ನಿಮಗೆ ನೀರಿನ ಕೊರತೆಗೆ ಪ್ರಾಬ್ಲಮ್ ಕರೆ ಮಾಡಿದ್ರೆ ಇವ್ರಿಗೆ ಒಂಚೂರು ತಿಳಿಸಿ, ಅದೇನು ಟ್ಯಾಂಕರ್
ನಂಬರ್ ಏನು?
ಅಲ್ಲ, ಕೊರತೆ ಫಸ್ಟ್ ಕೊರತೆ ಬಂದಾಗ ಗ್ರಾಮ ಪಂಚಾಯತಿ ಇದ್ರೆ, ಸಪೋಸ್ ಈಗ ಒಂದು ಮನೆ ಇರುತ್ತೆ, ಒಂದೆರಡು ಮನೆ ಇದ್ದಾಗ ಅವ್ರದ್ದು ತೋಟ ಗಿಟ ಎಲ್ಲ ಪ್ರೈವೇಟ್ ಬೋರ್ ಹೈಯರ್ ಮಾಡ್ಕೊಳಕ್ಕಾಗಲ್ಲ.
ವ್ಯವಸ್ಥೆ ಅವ್ರು ಮಾಡ್ಕೊಡ್ತಾರೆ. ಹ್ಮ್
ಟೈಮಲ್ಲಿ ಹೇಳಿ ಪಂಚಾಯತಿ ಸಮಸ್ಯೆ.
ಹ್ಮ್ ಹೌದು.
ಈ ಉದಾಹರಣೆಗೆ ನಮ್ದು ಇರುವುದೇ ಒಂದು ಕೆಲಸ, ಯಾರಾದ್ರೂ ಮಾಡಿಲ್ಲ ಇನ್ನೊಬ್ರು ಮಾಡ್ಕೊಡ್ತಾರೆ,
ಹ್ಮ್ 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 ಹ್ಮ್
ಮಾಡ್ಕೊಟ್ರು ನಮ್ಮವರು.
ಮಾಡ್ಕೊಡ್ತಾರೆ.
ಸರಿ.
ವ್ಯಕ್ತಿ ಮೇಲೆ ಬಿಟ್ಟಿಲ್ಲ ಪಂಚಾಯತಿ.
ಹ್ಮ್
ಮನೆಗೂ ಬಂದಿದ್ರು PDO.
ನಾನೇನೋ ಪಂಚಾಯತಿಲಿ ನನ್ನ ಈ ನಮ್ಮ ಸ್ನೇಹಿತರು ರಾಘವೇಂದ್ರ ಎರಡು ಪಂಚಾಯತಿ, ಇವರು ಮಾಡೋ ಕೆಲಸದ ವೈಖರಿನೇ ಬೇರೆ, ಇನ್ನೊಬ್ರು ಮಾಡೋ ವೈಖರಿನೇ ಬೇರೆ.
ಹ್ಮ್ ಹೌದು.
ಒಬ್ರಿಗೆ ಅದು ಮಾಡ್ಬೋದು ಅನ್ಸುತ್ತೆ, ಇನ್ನೊಬ್ರು ಮಾಡಬಾರ ಆಗಲ್ಲ ಅನ್ಸುತ್ತೆ.
ಹ್ಮ್
ಬಟ್ ಕೆಲಸ ಆಗಲ್ಲೇನೆ ಅಂತ ಸ್ವಲ್ಪ
ನೀವು ಏನೇ ಇದ್ರು ಆ ರೀತಿ ಸಾರ್ವಜನಿಕ ಫೋನ್ ಬಂತಂದ್ರೆ ಇವರಿಗೆ ಇನ್ಫಾರ್ಮೇಶನ್ ಕೊಡಿ, ಅವ್ರು ಮಾಡಿಸ್ಕೊಡ್ತಾರೆ ವ್ಯವಸ್ಥೆ.
ಇದ್ರೆ ಖಂಡಿತ ನಮ್ಗೆ ಕೊಡಿ.
ಹಾಂ, ಅಷ್ಟೇ ಅಲ್ಲ?
ಖಂಡಿತ.
ಬನ್ನಿ, thank you sir.
Thank you sir.
ನೀನು ಆರಾಮಿದ್ದೇನೆ?
ನಮ್ದಾಯ್ತು, ಮಾತಾಡ್ತೀನಿ. ಮುಗೀತಾ ಮೇಡಮ್ ಡ್ಯೂಟಿ? ಹಾಂ, ಏನು ಅಷ್ಟು ಬೇಗ ID card ತಕೊಂಬಿಟ್ರಲ್ಲ? 5:30ಗೆ ಎಷ್ಟು ಗಂಟೆಗೆ ಮೇಡಮ್ ಡ್ಯೂಟಿ ಮುಗಿಯೋದು? ಹಾಂ, ಎಷ್ಟು ಗಂಟೆಗೆ ಡ್ಯೂಟಿ ಮುಗಿಯೋದು?
ಮುಗ್ದಿಲ್ಲ ಸರ್, ನಾನು ಹೊರಟಿಲ್ಲ.
ಹ್ಞೂ, ಮತ್ತೆ ಯಾಕೆ ID card ತೆಗ್ದ್ಬಿಟ್ಟು ಇವ್ರದ್ದು ಆಯ್ತು ಹೊರಟ್ರು ಅಂತೇಳಿ ಹಾಕತ್ತಿದ್ರೆ? ಸರ್, ನೀವು ಏನು ಉದ್ದೇಶ ನಿಮ್ದು?
ಹೌದು ನೋಡ.
ವಸತಿ ಶಾಖೆ. ಗಿರೀಶ್ KM ಅಂದ್ರೆ ನೀವೇನಾ? ಯಾಕೆ ಸರ್ ನೀವು ID card ಹಾಕೊಂಡಿಲ್ಲ?
ಕಡೆ ಇದೆ, ನಾನು ಫೀಲ್ಡಿಗೆ ಹೋಗಿದ್ನ.
ಹಾಂ, ಫೀಲ್ಡ್ ಅಂದ್ರೆ ಯಾವ ಫೀಲ್ಡ್ ಸರ್?
ಪಂಚಾಯತಿ.
ಗ್ರಾಮ ಪಂಚಾಯತ್ ಫೀಲ್ಡ್ಗೆ ಕರ್ತವ್ಯದ ಮೇಲೆ ಹೋಗಿದ್ರೆ. ಫೀಲ್ಡ್ ಅಂದ್ರೆ ನಾವು ಕಾಮನ್ ಆಗಿ ಇಲ್ಲಿ ಯಾಕಂದ್ರೆ ಹುಡುಗರು ನೋಡ್ತಿರ್ತಾರೆ, ಇವ್ರು ಡ್ಯೂಟಿ ಟೈಮಲ್ಲಿ ಆಟ ಆಡಕ್ ಹೋಗಿದ್ರೆ ಅಂತ ಆಗುತ್ತೆ ಅಲ್ವಾ?
ಹಾ, ಆ ಫೀಲ್ಡ್ ಅಲ್ಲ,
ಮತ್ತೆ ಅದು ಹಂಗೆ ಯಾಕಂದ್ರೆ ಎಲ್ಲ ಲೈವ್ ಅಲ್ಲಿ ಇರ್ತಾರೆ, ಕಾಲೇಜ್ ಹುಡುಗರು ಇರ್ತಾರೆ, ಫೀಲ್ಡಿಗೆ ಹೋಗಿದೆ ಅಂದ್ರೆ ಏನು? ಸರಿ ಸರಿ, ಓಕೆ.
ಗ್ರಾಮ ಪಂಚಾಯತಿ ಹೋಗಿದ್ದ.
ದಯವಿಟ್ಟು ID card ಹಾಕೊಳ್ಳಿ ಸರ್, ಆಯ್ತಾ?
ಇಲ್ಲ, ಇದೆ ಸರ್.
ಅಲ್ಲ, ಇದೇ ಎಲ್ಲ ಹಾಕೋಬೇಕು ನೀವು, ನಾವು ಮತ್ತೆ ಮತ್ತೆ ಬರ್ತಾ ಇರ್ತೀವಿ. ಅದು ಆಮೇಲೆ ನಿಮ್ಮ ಹೆಸರು ಬರ್ದ್ಬಿಟ್ಟು ಒಂದು ಕಂಪ್ಲೇಂಟ್ ಇವ್ರ ಮೇಲೆ ಸೂಕ್ತ ಕ್ರಮ ತಗೋಬೇಕಂತೇಳಿ ಇವ್ರಿಗೆ ಕೊಟ್ಟಿಲ್ಲ ಅಂದ್ರೆ ಮೇಲ್ಗಡೆ ಯಾರು ಹೈಯರ್ ಇರ್ತಾರೆ ನಾವು ಅವ್ರಿಗೆ ಕೊಡ್ಬೇಕಾಗತ್ತೆ. ನಮ್ಗೆ ಆಮೇಲೆ ಪ್ರತಿಯೊಂದು ಅವರು ಏನ್ ಆಕ್ಷನ್ ತಗೊಂಡಿರ ಅಂತ ನಮ್ಗೆ ಪ್ರತಿ ಕೊಡ್ತಾರೆ, ಆಯ್ತಾ? ದಯವಿಟ್ಟು ID card wait ಮಾಡಿ ಬನ್ನಿ ಬರ್ರಿ. ಅದು ಮತ್ತೆ ನಮ್ಮ ಕೆಲಸ ಆಯ್ತು. ಈಗ ಪ್ರಕಾಶ್ ಸರ್, ಕ್ಯಾಮ್ರಾಮನ್ ಪ್ರಕಾಶ್ ಅವ್ರು ಬರ್ರಿ. ಬಹಳ ಸಮಯ ಕೊಡ್ತಿದ್ರೆ ನಮ್ಮ KRS ಪಕ್ಷದ. ಇಲ್ರಿ ಅಣ್ಣ ಇವ್ರು ಬರ್ರಿ. ಬಂಧುಗಳೇ, ಏನ್ ಹೆಸರು?
ರಾಕೇಶ್.
ರಾಕೇಶ್ ಅಂತ ಸಾಗರ ನಮ್ಮ ಪಕ್ಷದ ಕಾರ್ಯಕರ್ತರು. ಅವರು ಇವತ್ತೊಂದು ಸಮಯ ಕೊಟ್ಟು, ಅವರ ಅಮೂಲ್ಯವಾದ ಸಮಯ ಕೊಟ್ಟು ಒಂದು ಜನಸೇವೆಗೆ ನಮ್ಮ ಪಕ್ಷದೊಂದಿಗೆ ನಿಂತು ಇವತ್ತೊಂದು ಸಮಯ ಕೊಟ್ಟಿದ್ರೆ ಅವರಿಗೆ ನಮ್ಮ ಪಕ್ಷದಿಂದ ಧನ್ಯವಾದಗಳು. ಇಲ್ಲಿ ಮುಗ್ದಿಲ್ಲ ನಮ್ದು ಕೆಲಸ, ಇನ್ನೊಂದೆರಡು ಕಡೆ ಹೋಗೋದಿದೆ. ಹಾಗೆ ನಮ್ಮ ಕ್ಯಾಮ್ರಾಮನ್ ಆದಂತ ಪ್ರಕಾಶ್ ಅವರು ಕೂಡ ಅವರ ಅಮೂಲ್ಯವಾದ ಸಮಯವನ್ನು ಜನಸೇವೆಗೆ ಕೊಟ್ಟಿದ್ದಾರೆ. ಅವರಿಗೂ ನಮ್ಮ ಕಡೆಯಿಂದ ಧನ್ಯವಾದಗಳು ಪ್ರಕಾಶ್ ಅವರೇ.
ಆಯ್ತು,
ಓಕೆ, ಧನ್ಯವಾದಗಳು. ಈಗ ಇನ್ನೊಂದೆರಡು ಕಡೆ ಹೋಗೋದಿದೆ, ಅವರು ಏನೋ ಮಾತಾಡಿ ಬರ್ತಾರೆ, ನಂತರ ಫಿನಿಶ್ ಮಾಡಿ.
ಇದು ನಿಮ್ಮ.